Hi everyone, welcome to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಶನಿ ಮಹಾತ್ಮ ಹಾಗೂ ವಿಕ್ರಮಾದಿತ್ಯ ಅವರ ಕಥೆಯನ್ನು ತಿಳ್ಕೊಳ್ಳೋಣ ಬನ್ನಿ. ಕತೆ ತುಂಬಾ ಚೆನ್ನಾಗಿದೆ. ಕರ್ನಾಟಕ ರಾಜ್ಯದ ಯಕ್ಷಗಾನ ಮತ್ತು ಹರಿಕತೆಗಳಲ್ಲಿ ವಿಕ್ರಮಾದಿತ್ಯ ಕತೆ ಬೆರೆತ ಶನಿ ಮಹಾತ್ಮನ ಕಥಾ ಪ್ರಸಂಗಗಳನ್ನ ಸಾಕಷ್ಟು ಕೇಳಿರ್ತೀವಿ. ಈ ಕಥೆಯ ಪ್ರಕಾರ ವಿಕ್ರಮಾದಿತ್ಯ ಅವರು ಅದ್ಧೂರಿಯಾಗಿ ನವರಾತ್ರಿಯನ್ನು ಆಚರಿಸ್ತಾ ಇರ್ತಾನೆ ಮತ್ತು ಪ್ರತಿದಿನ ಒಂದೊಂದು ಗ್ರಹದ ಬಗ್ಗೆ ಮಥನವನ್ನು ಏರ್ಪಡಿಸ್ತಾ ಇರ್ತಾರೆ. ಕೊನೆಯ ದಿನ ಅದು ಶನಿ ಮಹಾತ್ಮನ ಬಗೆಯದಾಗಿರುತ್ತೆ. ಬ್ರಾಹ್ಮಣನು ಶನಿ ಮಹಾತ್ಮನ ಬಗ್ಗೆ ವಿವರಿಸ್ತಾ ಶನಿ ಮಹಾತ್ಮನ ಶಕ್ತಿಯ ಬಗ್ಗೆ ಮತ್ತು ಧರಣಿಯಲ್ಲಿ ಧರ್ಮ ಸ್ಥಾಪಿಸುವುದರಲ್ಲಿ ಆತನ ಪಾತ್ರದ ಬಗ್ಗೆ ಹೇಳ್ತಾ ಇರ್ತಾನೆ. ಆ ಬ್ರಾಹ್ಮಣನು ಆ ಸಮಾರಂಭದಲ್ಲಿ ವಿಕ್ರಮಾದಿತ್ಯನ ಜಾತಕದ ಪ್ರಕಾರ ಶನಿಗ್ರಹವು 12ನೇ ಹಂತದಲ್ಲಿ ಪ್ರವೇಶಿಸುತ್ತಿದೆ, ಇದು ಬಹಳ ಕೆಡುಕಿಗೆ ಕಾರಣವಾಗತ್ತೆ ಅಂತ ಹೇಳ್ತಾನೆ. ಅದಾದರೂ ಕೂಡ ವಿಕ್ರಮನಿಗೆ ತೃಪ್ತಿ ಆಗಲಿಲ್ಲ. ಶನಿದೇವರು ಕೇವಲ ತೊಂದರೆ ಮಾಡುವವನಷ್ಟೇ ಅಲ್ಲ, ತನ್ನ ಸ್ವಂತ ತಂದೆ ಸೂರ್ಯನಿಗೂ ಗುರು ಬೃಹಸ್ಪತಿಗೂ ತೊಂದರೆ ಕೊಟ್ಟವನೆಂದು, ಆದ್ದರಿಂದ ತನ್ನ ಪೂಜೆ ಸ್ವೀಕರಿಸಲು ಶನಿಗೆ ಅರ್ಹತೆ ಇಲ್ಲ ಅಂತ ಹೇಳಿಬಿಡ್ತಾನೆ ವಿಕ್ರಮಾದಿತ್ಯ. ಶ್ರೀದೇವಿಯ ಸಂಪೂರ್ಣ ಆಶೀರ್ವಾದವು ತನಗಿದೆ ಎಂದು ವಿಕ್ರಮನಿಗೆ ಬಹಳ ಹೆಮ್ಮೆ ಇತ್ತು. ನವರಾತ್ರಿಯ ಆಚರಣೆಯ ಈ ಸಂದರ್ಭದಲ್ಲಿ ಜನಸಮೂಹದ ಮುಂದೆ ತನಗೆ ಅವಮಾನ ಆಯಿತು ಅಂತ ಶನಿ ಮಹಾತ್ಮನಿಗೆ ಕೋಪ ಉಂಟಾಗುತ್ತೆ. ವಿಕ್ರಮ ತನ್ನನ್ನು ಪೂಜಿಸುವಂತೆ ಮಾಡುವುದಾಗಿ ಶನಿ ಮಹಾತ್ಮ ಸವಾಲನ್ನು ಹಾಕ್ತಾನೆ. ಶನಿ ಮಹಾತ್ಮ ಆಕಾಶದಲ್ಲಿ ಮಾಯವಾದಾಗ ವಿಕ್ರಮಾದಿತ್ಯ ಅದೊಂದು ಆಕಸ್ಮಿಕವಷ್ಟೇ ಮತ್ತು ತನಗಿರುವ ಆಶೀರ್ವಾದದಿಂದ ತನಗೊದಗುವ ಎಲ್ಲ ಸವಾಲುಗಳನ್ನು ಎದುರಿಸುವುದಾಗಿ ಹೇಳ್ತಾನೆ. ಬ್ರಾಹ್ಮಣನು ಜಾತಕದ ಪ್ರಕಾರ ಹೇಳಿರೋದು ಸರಿ ಇರಬಹುದು, ಆದರೆ ಶನಿ ಅಷ್ಟೊಂದು ದೊಡ್ಡವನೆಂದು ತಾನು ಒಪ್ಪಿಕೊಳ್ಳೋದಕ್ಕೆ ವಿಕ್ರಮಾದಿತ್ಯ ಸಿದ್ಧ ಇರಲಿಲ್ಲ. ಏನು ನಡೆಯಬೇಕೋ ಅದು ನಡೆದೇ ತೀರುತ್ತೆ, ಏನು ನಡೆಯುವುದಿಲ್ಲವೋ ಅದು ನಡೆಯುವುದೇ ಇಲ್ಲ. ಆದ್ದರಿಂದ ತಾನು ಶನಿಯ ಸವಾಲನ್ನು ಸ್ವೀಕರಿಸೋದಾಗಿ ಹೇಳ್ತಾನೆ. ಒಂದು ದಿನ ಕುದುರೆ ಮಾರಾಟಗಾರನೊಬ್ಬ ಅರಮನೆಗೆ ಬಂದು ವಿಕ್ರಮಾದಿತ್ಯನ ಸಾಮ್ರಾಜ್ಯದಲ್ಲಿ ಯಾರೂ ತನ್ನ ಕುದುರೆಯನ್ನು ಕೊಳ್ಳಲಾರರು ಅಂತ ಹೇಳ್ತಾನೆ. ಈ ಕುದುರೆ ಕ್ಷಣಾರ್ಧದಲ್ಲಿ ಆಕಾಶಕ್ಕೆ ನೆಗೆದು ಮರುಕ್ಷಣವೇ ಭೂಮಿಗೆ ಮರಳುವ ವಿಶೇಷತೆಯನ್ನು ಹೊಂದಿರುವುದಾಗಿ ಹೇಳ್ತಾನೆ. ಈ ರೀತಿ ಅದು ಹಾರಬಹುದು ಅಥವಾ ಭೂಮಿಯ ಮೇಲೆ ಓಡಬಹುದು. ವಿಕ್ರಮನಿಗೆ ಇದನ್ನು ನಂಬಲು ಸಿದ್ಧ ಇರಲಿಲ್ಲ. ಅದಕ್ಕಾಗಿ ಒಮ್ಮೆ ಆ ಕುದುರೆಯ ಮೇಲೆ ಸವಾರಿ ಮಾಡಿ ಅನಂತರ ಕೊಂಡುಕೊಳ್ಳೋದಾಗಿ ಹೇಳ್ತಾನೆ. ಮಾರಾಟಗಾರನು ಇದಕ್ಕೆ ಒಪ್ಪಿ ವಿಕ್ರಮನು ಆ ಕುದುರೆಯ ಮೇಲೆ ಕುಳಿತು ಅದಕ್ಕೊಂದು ಚಾಟಿ ಏಟನ್ನು ಕೊಡ್ತಾನೆ. ಮಾರಾಟಗಾರ ಹೇಳಿದ ಹಾಗೆ ಆ ಕುದುರೆ ಅವನನ್ನು ಆಕಾಶಕ್ಕೆ ಎಳೆದುಕೊಂಡು ಹೋಗುತ್ತೆ. ಎರಡನೇ ಚಾಟಿ ಏಟಿಗೆ ಅದು ಭೂಮಿಗೆ ಬರಬೇಕಿತ್ತು, ಆದರೆ ಬರಲಿಲ್ಲ. ಬದಲಾಗಿ ವಿಕ್ರಮನ್ನ ದೂರಕ್ಕೆ ಕರ್ಕೊಂಡೋಗಿ ಕಾಡಿನೊಳಗೆ ಎಸೆಯುತ್ತೆ. ವಿಕ್ರಮನಿಗೆ ಗಾಯಗಳಾಗುತ್ತೆ ಮತ್ತು ಮರಳಿ ಅವನಿಗೆ ಬರೋದಕ್ಕೆ ದಾರಿ ಗೊತ್ತಾಗದೆ ದಾರಿಯನ್ನು ಹುಡುಕ್ತಾ ಇರ್ತಾನೆ. ಇದೆಲ್ಲ ವಿಧಿಯಷ್ಟೇ, ಇನ್ನೇನು ಇರಲಾರ್ದು ಅಂತ ಸಮಾಧಾನ ಮಾಡ್ಕೊಳ್ತಾನೆ. ಕುದುರೆ ಮಾರಾಟಗಾರನ ರೂಪದಲ್ಲಿ ಬಂದ ಶನಿದೇವ ಮಹಾತ್ಮನನ್ನು ಕಾಣಲು ವಿಫಲಗೊಳ್ತಾನೆ ಅವನು. ಕಾಡಿನಲ್ಲಿ ದಾರಿಯನ್ನು ಹುಡುಕೊಳ್ತಾ ಹೋಗ್ತಾ ಇರಬೇಕಾದ್ರೆ ಡಕಾಯಿತರು ವಿಕ್ರಮಾದಿತ್ಯನ ಮೇಲೆ ದಾಳಿಯನ್ನು ಮಾಡ್ತಾರೆ. ಅವನನ್ನು ಚೆನ್ನಾಗಿ ಬಡಿದು ಅವನು ಹಾಕೊಂಡಿದ್ದಂತಹ ಆಭರಣಗಳನ್ನೆಲ್ಲ ದೋಚುತ್ತಾರೆ. ಇನ್ನೂ ಪರಿಸ್ಥಿತಿಯ ಅರಿವಿಲ್ಲದ ವಿಕ್ರಮ ಕಳ್ಳರು ತನ್ನ ಕಿರೀಟವನ್ನಷ್ಟೇ ಒಯ್ದರು, ತನ್ನ ತಲೆಯನ್ನಲ್ಲವಲ್ಲ ಅಂತ ಸಮಾಧಾನ ಪಟ್ಕೊಳ್ತಾನೆ. ಬಾಯಾರಿಕೆಗೆ ಹತ್ತಿರ ಕಂಡ ನದಿಯೊಂದರ ಬಳಿಗೆ ಸಾಗುತ್ತಾರೆ. ಅಲ್ಲಿ ಕಾಲುಜಾರಿ ವಿಕ್ರಮನನ್ನು ಎಷ್ಟೋ ದೂರಕ್ಕೆ ಎಳೆದುಕೊಂಡು ಹೋಗ್ಬಿಡುತ್ತೆ. ವಿಕ್ರಮನು ಬಹಳ ಕಷ್ಟದಿಂದ ಒಂದು ಪಟ್ಟಣದ ಬಳಿಗೆ ಬರ್ತಾನೆ. ಹಸಿದುಕೊಂಡು ಮರದ ನೆರಳಿನಲ್ಲಿ ಕೂತಿರ್ತಾನೆ. ವಿಕ್ರಮ ಕುಳಿತ ಮರದ ಎದುರಿಗೆ ಒಂದು ಅಂಗಡಿ ಇತ್ತು. ಆ ಅಂಗಡಿ ಒಡೆಯನಿಗೆ ಸದಾ ಹಣದ್ದೇ ಚಿಂತೆ ಆಗಿರುತ್ತೆ. ವಿಕ್ರಮನು ಆ ಮರದ ಕೆಳಗೆ ಕುಳಿತಿದ್ದೇ ತಡ, ಆ ಅಂಗಡಿಗೆ ಅಧಿಕ ಜನರು ಬಂದು ಒಳ್ಳೆಯ ವ್ಯಾಪಾರ ಆಗುತ್ತೆ. ಹಣದ ದುರಾಸೆಯಿಂದ ಆ ವರ್ತಕ ಇದನ್ನು ಗ್ರಹಿಸಿ ವಿಕ್ರಮನನ್ನ ಮನೆಗೆ ಆಹ್ವಾನ ಮಾಡಿ ಊಟನ ಬಡಿಸ್ತಾನೆ. ಅಂಗಡಿಯಲ್ಲಿ ಒಳ್ಳೆಯ ವ್ಯಾಪಾರ ಕಂಡ ವರ್ತಕನು ಇದನ್ನು ಮುಂದುವರಿಸುವ ದೆಸೆಯಿಂದ ವಿಕ್ರಮನನ್ನು ತನ್ನಲ್ಲೇ ಉಳಿಸಿಕೊಳ್ಳುವ ಯೋಜನೆಯನ್ನು ಹೂಡ್ತಾನೆ. ಅದರ ಪ್ರಕಾರ ತನ್ನ ಮಗಳನ್ನು ವಿಕ್ರಮನಿಗೆ ಮದುವೆಯಾಗಲು ಕೂಡ ಹೇಳ್ತಾನೆ. ಊಟವಾದ ನಂತರ ವಿಕ್ರಮನು ಕೋಣೆಯೊಂದರಲ್ಲಿ ವಿಶ್ರಮಿಸುತ್ತಿದ್ದಾಗ ವರ್ತಕನ ಮಗಳು ಆ ಕೋಣೆಯನ್ನು ಪ್ರವೇಶ ಮಾಡ್ತಾಳೆ. ವಿಕ್ರಮನು ಪವಡಿಸಿದ್ದ ಹಾಸಿಗೆಯ ಬಳಿ ಅವನು ಎಚ್ಚರಗೊಳ್ಳದೇನೆ ಕಾಯ್ತಾ ಇರ್ತಾಳೆ. ನಿಧಾನಕ್ಕೆ ಅವಳಿಗೂ ಕೂಡ ನಿದ್ದೆ ಬಂದಂತಾಗತ್ತೆ. ಆ ಸಮಯದಲ್ಲಿ ತನ್ನ ಒಡವೆಗಳೆಲ್ಲವನ್ನು ಕೂಡ ತೆಗೆದು ಬಾತುಕೋಳಿಯ ಚಿತ್ರಪಟಕ್ಕೆ ನೇತು ಹಾಕಿ ಆ ಮೊಳೆಗೆ ನೇತು ಹಾಕ್ಬಿಟ್ಟು ಮಲ್ಕೊತಾಳೆ. ಅವಳಿಗೂ ಕೂಡ ತುಂಬಾ ನಿದ್ದೆ ಬರುತ್ತೆ. ಅವಳು ಕೂಡ ನಿದ್ದೆಗೆ ಶರಣಾಗ್ತಾಳೆ. ಈ ಸಮಯದಲ್ಲಿ ಎಚ್ಚರಗೊಂಡಂತಹ ವಿಕ್ರಮಾದಿತ್ಯ ನೋಡ್ತಾನೆ, ಚಿತ್ರಪಟದಲ್ಲಿ ಮೂಡಿದ್ದಂತಹ ಬಾತುಕೋಳಿ ಆ ಪಟಕ್ಕೆ ನೇತಾಕಿದ್ದಂತಹ ಒಡವೆಗಳನ್ನ ನುಂಗ್ತಾ ಇರುತ್ತೆ. ಆಶ್ಚರ್ಯದಿಂದ ಅವನು ನೋಡ್ತಾ ಇರುವಾಗಲೇ ನಿದ್ದೆಯಿಂದ ವರ್ತಕನ ಮಗಳು ಎದ್ದೇಳ್ತಾಳೆ. ತಾನಿಟ್ಟಿದ್ದ ಸ್ಥಳದಲ್ಲಿ ಒಡವೆ ಕಾಣೆ ಆಗಿರೋದನ್ನು ನೋಡಿ ಅವರ ಅಪ್ಪನ ಕರೆದು ವಿಕ್ರಮಾದಿತ್ಯ ನನ್ನ ಒಡವೆಯನ್ನು ಕದ್ದಿದ್ದಾನೆ ಅಂತ ಹೇಳ್ತಾಳೆ. ವಿಕ್ರಮಾದಿತ್ಯನ ರಾಜನ ಬಳಿ ಕರ್ಕೊಂಡು ಹೋಗ್ತಾರೆ. ವರ್ತಕನ ಆರೋಪವನ್ನು ಆಲಿಸಿದ ರಾಜನು ವಿಕ್ರಮನ ಕೈಕಾಲುಗಳನ್ನು ಕತ್ತರಿಸಿ ಕಾಡಿಗೆ ಬಿಟ್ಬಿಡಬೇಕು ಅಂತ ಆಜ್ಞಾಪಿಸ್ತಾರೆ.
ನಡೆದಾಡಲು ಕೂಡ ಸಾಧ್ಯವಾಗದೆ ರಕ್ತನ ಸುರಿಸ್ಕೊಂಡು ನರಳ್ತಾ ವಿಕ್ರಮ ಆ ದಾರಿಯಲ್ಲಿ ಉಜ್ಜಯಿನಿಯ ತನ್ನ ತವರು ಮನೆಯಿಂದ ಗಂಡನ ಮನೆಗೆ ಹಾದು ಹೋಗುತ್ತಿದ್ದಂತಹ ಮಹಿಳೆ ಗುರುತಿಸ್ತಾಳೆ. ಆತನ ಬಗ್ಗೆ ವಿಚಾರಿಸಿ ಕುದುರೆ ಸವಾರಿ ಮಾಡುತ್ತಾ ಮಾಯವಾದ ರಾಜನ ಬಗ್ಗೆ ಉಜ್ಜಯಿನಿಯ ಜನರು ಆತಂಕಗೊಂಡಿದ್ದಾರೆ ಎಂದು ಹೇಳ್ತಾಳೆ. ಆಕೆಯ ಭಾವ ಮೈದುನರಿಗೆ ವಿಕ್ರಮನನ್ನು ತನ್ನ ಮನೆಯಲ್ಲಿ ಉಳಿಸಿಕೊಳ್ಬೇಕು ಅಂತ ವಿನಂತಿಸಿಕೊಳ್ತಾಳೆ. ಅವಳ ಕುಟುಂಬವು ನೌಕರರ ವರ್ಗದಾಗಿರುತ್ತೆ. ವಿಕ್ರಮನು ಕೆಲಸನ ಕೇಳ್ತಾನೆ. ತಾನು ಹೊಲದಲ್ಲಿ ಕುಳಿತು ಎತ್ತುಗಳು ಕಾಳುಗಳನ್ನು ಬೇರ್ಪಡಿಸುವುದಕ್ಕೆ, ತಿರುಗುವುದಕ್ಕೆ ಕೂಗಿ ಕೂಗಿ ಅದನ್ನು ಮಾಡಿಸುತ್ತೇವೆ ಅಂತ ಹೇಳ್ತಾನೆ. ಬಹುಕಾಲದವರೆಗೂ ಇನ್ನೊಬ್ಬರ ಮನೆಯಲ್ಲಿ ಅತಿಥಿಯಾಗಿ ಉಳಿಯಲು ತನಗೆ ಇಷ್ಟ ಇಲ್ಲ ಅಂತ ಹೇಳ್ತಾನೆ. ಒಂದು ಸಂಜೆ ವಿಕ್ರಮನು ಕಾರ್ಯನಿರತವಾಗಿದ್ದಾಗ ಜೋರಾಗಿ ಬೀಸಿದ ಗಾಳಿಗೆ ದೀಪ ಹಾರಿ ಹೋಗುತ್ತೆ. ಆಗ ವಿಕ್ರಮನು ದೀಪಕ ರಾಗವನ್ನು ಹಾಡಿ ದೀಪಗಳನ್ನ ಹೊತ್ತಿಸ್ತಾನೆ. ಈ ರಾಗವು ಪಟ್ಟಣದ ಎಲ್ಲ ದೀಪಗಳನ್ನು ಹೊತ್ತಿಸುತ್ತೆ. ಆ ಪಟ್ಟಣದ ರಾಜಕುಮಾರಿ ದೀಪಕ ರಾಗವನ್ನು ಹಾಡಿ ದೀಪವನ್ನು ಹೊತ್ತಿಸಿದವರು ಯಾರೇ ಆಗಿರಲಿ ಅವರನ್ನು ತಾನು ಮದುವೆಯಾಗುವುದಾಗಿ ಘೋಷಿಸ್ತಾಳೆ. ಅಂಗವಿಕಲನಾದ ವಿಕ್ರಮನಿಂದ ದೀಪ ಹೊತ್ತಿದ್ದನ್ನು ಕಂಡು ಚಕಿತಳರಾದರೂ ಕೂಡ ರಾಜಕುಮಾರಿ ಅವನನ್ನೇ ಮದುವೆಯಾಗುವುದಾಗಿ ನಿರ್ಧಾರನ ಮಾಡ್ತಾಳೆ. ವಿಕ್ರಮನನ್ನು ನೋಡಿದ ರಾಜನಿಗೆ ತಾನು ಕಳ್ಳತನದ ಅಪರಾಧಕ್ಕೆ ಕೈಕಾಲು ಮುರಿಸಿ ಕಾಡುಗಟ್ಟಿದ್ದ ವ್ಯಕ್ತಿ ಈತನೇ ಎಂದು ನೆನಪಾಗಿ ಈಗ ತನ್ನ ಮಗಳನ್ನೇ ಮದುವೆಯಾಗಲು ಪ್ರಯತ್ನಿಸ್ತಿದ್ದಾನೆ ಅಂತ ಕೋಪಗೊಳ್ತಾನೆ. ತನ್ನ ಕತ್ತಿಯನ್ನು ಹೊರತೆಗೆದು ವಿಕ್ರಮನ ತಲೆಯನ್ನು ತೆಗೆಯಲು ಮುಂದಾಗ್ತಾನೆ. ಆ ಸಮಯದಲ್ಲಿ ವಿಕ್ರಮನಿಗೆ ಇದೆಲ್ಲ ಶನಿ ಮಹಾತ್ಮನ ಶಕ್ತಿಯಿಂದ ಉಂಟಾಗುತ್ತದೆ ಅಂತ ಅರಿವಾಗುತ್ತೆ. ಇನ್ನೇನು ಸಾಯುವ ಕ್ಷಣ ಸಮೀಪವಾಗಿದೆ ಅನ್ನುವಾಗ ಶನಿ ಮಹಾತ್ಮನನ್ನು ಪ್ರಾರ್ಥಿಸುತ್ತಾನೆ. ತನ್ನ ತಪ್ಪುಗಳನ್ನು ಒಪ್ಪಿಕೊಂಡು ಶನಿ ಮಹಾತ್ಮನ ಶಕ್ತಿಯ ಬಗ್ಗೆ ಹೆಮ್ಮೆ ಪಡುವುದಾಗಿ ಪ್ರಾರ್ಥಿಸ್ತಾನೆ. ಶನಿ ಮಹಾತ್ಮ ಪ್ರತ್ಯಕ್ಷನಾಗಿ ವಿಕ್ರಮನ ಕೈಕಾಲುಗಳನ್ನು ಮೊದಲಿನ ರೀತಿಯಲ್ಲೇ ಮಾಡಿ ಒಡವೆಗಳನ್ನು ಮತ್ತು ಆತನಿಗೆ ಸೇರಿದ್ದ ಎಲ್ಲವನ್ನು ಮರಳಿ ಕೊಡ್ತಾನೆ. ವಿಕ್ರಮನು ತಾನು ಅನುಭವಿಸಿದ ಹಿಂಸೆಯನ್ನು ಸಾಮಾನ್ಯರಿಗೆ ಕೊಡದಿರಲು ಪ್ರಾರ್ಥನೆಯನ್ನು ಮಾಡ್ತಾನೆ. ತನ್ನಂಥ ಬಲಿಷ್ಠನೇ ತಾಳುವುದಕ್ಕೆ ಆಗದಿದ್ದ ಮೇಲೆ ಇನ್ನು ಸಾಮಾನ್ಯರು ತಳೆದುಕೊಳ್ಳಲಾರರು ಅಂತ ಹೇಳ್ತಾನೆ. ಸಾಮಾನ್ಯರಿಗೆ ನೋವು ಕೊಡದಿರಲು ಶನಿ ಮಹಾತ್ಮನು ಒಪ್ಕೊಳ್ತಾನೆ. ರಾಜನಿಗೆ ಇದೆಲ್ಲ ಗೊತ್ತಾಗಿ ತನ್ನ ರಾಜ್ಯವನ್ನು ವಿಕ್ರಮನ ಸಾಮ್ರಾಜ್ಯಕ್ಕೆ ಒಪ್ಪಿಸಿ ತನ್ನ ಮಗಳನ್ನು ಮದುವೆ ಮಾಡಿಕೊಡುವುದಾಗಿ ಹೇಳ್ತಾನೆ. ಇದೇ ಸಮಯಕ್ಕೆ ಹಿಂದೆ ಉಲ್ಲೇಖಿಸಿರುವ ವರ್ತಕನು ಅರಮನೆಗೆ ಓಡೋಡಿ ಬಂದು ಆಭರಣಗಳನ್ನು ನುಂಗಿದ ಚಿತ್ರ ಪಟದಲ್ಲಿದ್ದ ಬಾತುಕೋಳಿ ತನ್ನ ಬಾಯಿಯಿಂದ ಆಭರಣಗಳನ್ನು ಕಕ್ಕಿತು ಅಂತ ಹೇಳ್ತಾನೆ. ವರ್ತಕನು ತನ್ನ ಮಗಳನ್ನು ರಾಜ ವಿಕ್ರಮನಿಗೆ ಧಾರೆ ಎರೆದು ಕೊಡುವುದಾಗಿ ಹೇಳ್ತಾನೆ. ವಿಕ್ರಮನು ಉಜ್ಜಯಿನಿಗೆ ಮರಳಿ ಶನಿ ಮಹಾತ್ಮನ ಆಶೀರ್ವಾದದಿಂದ ಶ್ರೇಷ್ಠ ಸಾಮ್ರಾಟನೆನಿಸಿಕೊಳ್ಳುತ್ತಾನೆ.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಕೇಳಿದ್ರಲ್ಲ ಶನೇಶ್ವರನ ಕತೆ ಹೇಗಿತ್ತು ಅಂತ? ನನ್ನ ಕತೆ ಇಷ್ಟ ಆದಲ್ಲಿ ಕಮೆಂಟಲ್ಲಿ ಮರೀದೆ ತಿಳಿಸಿ. ಹಾಗೆಯೇ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ಶೇರ್ ಮಾಡಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. Thank you for watching. Take care. Bye.